ನರೇಂದ್ರ ಮೋದಿ ಏನ್ ಮಾಡಿದ್ದಾರೆ? 2 ಬಾರಿ ಪ್ರಧಾನಿಯಾಗಿ ಮೂರನೇ ಬಾರಿ ಆಯ್ಕೆಯಾಗಿ ಮೋದಿ ಮಾಡ್ತಿರೋದೇನು, ಏನು ಘನ ಕಾರ್ಯವನ್ನ ಮಾಡಿದ್ದಾರೆ, ಏನ್ ಸಾಧನೆ ಮಾಡಿದ್ದಾರೆ ಅಂತ ಪ್ರತಿಪಕ್ಷಗಳು ಪದೇ ಪದೇ ನರೇಂದ್ರ ಮೋದಿ ಅವರನ್ನ ಪ್ರಶ್ನೆ ಮಾಡ್ತವೆ. ಆದ್ರೆ ಜಗತ್ತಿನ ಎಲ್ಲ ಕಡೆಯಿಂದ ನರೇಂದ್ರ ಮೋದಿಯ ಮೇಲೆ ಒಂದು ಕಣ್ಣಿದೆ. ನರೇಂದ್ರ ಮೋದಿ ಭಾರತದಲ್ಲಿ ಮೂರನೇ ಬಾರಿ, ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗಿ ಬರಬೇಕು ಅಂದ್ರೇನೆ ಅದೊಂದು ಅದ್ಭುತ. ಅದನ್ನ ಸಾಧಿಸಿದ್ದಾರೆ ಅಂದ್ರೆ ಅವರು ಸಾಧಿಸಿರುವಂತ ಕೆಲಸಗಳೇನು, ಅವರು ದೇಶದಲ್ಲಿ ಮಾಡಿರುವಂತ ಕೆಲಸಗಳೇನು ಅಂತ ಅಮೆರಿಕಾದ ಆಕ್ಸ್ಫರ್ಡ್ ವಿವಿ ಅಧ್ಯಯನ ಮಾಡಿದೆ. ಇಲ್ಲಿ ನರೇಂದ್ರ ಮೋದಿ ಎಷ್ಟು ಲಕ್ಷ ಕೋಟಿ ಮೂಲಭೂತ ಸೌಕರ್ಯಗಳಿಗಾಗಿ ಕೊಟ್ಟಿದ್ದಾರೆ, ಎಷ್ಟು ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ನರೇಂದ್ರ ಮೋದಿ ಪ್ರಗತಿಗೆ ಕೊಡುಗೆಯನ್ನ ನೀಡಿದ್ದಾರೆ ದೇಶಕ್ಕೆ ಅನ್ನುವಂಥ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೋದಿಗೆ ಮೆಚ್ಚುಗೆ ವ್ಯಕ್ತ ಆಗಿದೆ ಅಮೆರಿಕಾದ ಆಕ್ಸ್ಫರ್ಡ್ ವಿವಿಯಿಂದ. ಇದಕ್ಕೆ ಕಾರಣ ನರೇಂದ್ರ ಮೋದಿ ಪ್ರಗತಿ ಅನ್ನುವಂಥ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಅನ್ನ ಮಾಡಿದ್ದು. ಈ ಒಂದು ಪ್ರಗತಿ ಆನ್ಲೈನ್ ಪ್ಲಾಟ್ಫಾರ್ಮ್ ಮೂಲಕ ನರೇಂದ್ರ ಮೋದಿ 90 ನಿಮಿಷಗಳ ಕಾಲ ಪ್ರತಿ ಬುಧವಾರ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸ್ತಾರೆ. ಹಿರಿಯ ಅಧಿಕಾರಿಗಳು ರಾಜ್ಯ ಮತ್ತು ಕೇಂದ್ರದ ನಡುವಿನ ಆ ಒಂದು ಸಂಪರ್ಕ ಕೊಂಡಿಯಾಗಿ ಯಾವ್ಯಾವ ಇಲಾಖೆ ಹೇಗೆ ಕೆಲಸ ಮಾಡ್ತಾ ಇದೆ, ಯಾವ್ಯಾವ ಯೋಜನೆಗಳು ಎಷ್ಟು ವೇಗವಾಗಿ ಅನುಷ್ಠಾನಗೊಳ್ತಾ ಇವೆ ಅನ್ನೋದನ್ನ ಪ್ರತಿ ವಾರ ಸಭೆಯಲ್ಲಿ ಮಾಹಿತಿಯನ್ನ ಪಡ್ಕೋತಾರೆ. ಇದರಲ್ಲಿ ನರೇಂದ್ರ ಮೋದಿ ಪ್ರಮುಖವಾಗಿ ಕಾನ್ಸಂಟ್ರೇಟ್ ಮಾಡಿದ್ದು bengaluru ಮೆಟ್ರೋ ಅನ್ನುವಂಥದ್ದನ್ನ ಈ ಆಕ್ಸ್ಫರ್ಡ್ನ ವರದಿ ಹೇಳ್ತಾ ಇದೆ. ಇತ್ತೀಚೆಗಷ್ಟೇ ಅಮೆರಿಕಾಗೆ ಹೋಗಿ ಬಂದಂತ 3 ತಿಂಗಳು ಅಧ್ಯಯನ ಮಾಡಿ ಬಂದಂತ ಅಣ್ಣಾಮಲೈ ಈ ಮಾತನ್ನ ಹೇಳಿದ್ರು. ಅಣ್ಣಾಮಲೈ ಈ ಮಾತನ್ನ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಂತ, ಹಾರ್ವರ್ಡ್ ಯೂನಿವರ್ಸಿಟಿ ಅಂತಹ ಜಗತ್ತಿನ ಶ್ರೇಷ್ಠ ವಿಶ್ವವಿದ್ಯಾಲಯಗಳು ನರೇಂದ್ರ ಮೋದಿಯವರ ಕಾರ್ಯದ ಬಗ್ಗೆ ಶ್ಲಾಘನೆ ಮಾಡ್ತಾ ಇವೆ. ನರೇಂದ್ರ ಮೋದಿ ಮಾಡಿರುವಂತಹ ಸಾಧನೆಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇವೆ. ಇಲ್ಲಿ ದೇಶದಲ್ಲಿರುವಂತಹ ವಿರೋಧ ಪಕ್ಷದವರು ಹೋಗಿ ವಿದೇಶದಲ್ಲಿ bharat ಹಾಳಾಗಿದೆ, ಭಾರತದಲ್ಲಿ ನಿರುದ್ಯೋಗ ಇದೆ ಅಂತ ಅರ್ಚ್ಕೊಳ್ತಾ ಇದ್ದಾರೆ. ಆದ್ರೆ ವಿದೇಶಗಳು ಭಾರತವನ್ನು ನೋಡಿ ಮೆಚ್ಕೊಳ್ತಾ ಇವೆ, ಮೋದಿಯ ಪ್ರಗತಿಯನ್ನು ನೋಡಿ ಮೆಚ್ಕೋತಾ ಇದ್ದಾವೆ ಅಂತ. ಹಾಗಾದ್ರೆ ಮೋದಿ ಎಷ್ಟು ಲಕ್ಷ ಕೋಟಿಯನ್ನ ಭಾರತದ ಮೂಲಭೂತ ಸೌಕರ್ಯಕ್ಕೆ ವ್ಯಯಿಸಿದ್ದಾರೆ ಅಂದ್ರೆ ಬಂಪರ್ ಏನು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಕಳೆದ 9 ವರ್ಷದಲ್ಲಿ ಅಂದ್ರೆ 2015ರ ನಂತರ ನರೇಂದ್ರ ಮೋದಿ 17 ಲಕ್ಷ ಕೋಟಿ ರೂಪಾಯಿಗಳನ್ನ ಮೂಲಭೂತ ಸೌಕರ್ಯಕ್ಕೆ ವೆಚ್ಚ ಮಾಡಿರುವಂತದ್ದು. ಮೂಲಭೂತ ಸೌಕರ್ಯ ಅಂದ್ರೆ ಸಹಜವಾಗಿ ನಮ್ಗೆಲ್ಲ ಗೊತ್ತು, ನೀರಿಗೆ ಬಹಳ ಪ್ರಮುಖವಾಗಿ ಜಲ್ ಜೀವನ್ ಮಿಷನ್ ನಂತಹ ಈ ಒಂದು ಯೋಜನೆಗಳಾಗಿರ್ಬೋದು, ಇಲ್ಲ ಮನೆ ಕಟ್ಟಿಕೊಡುವಂತ ಯೋಜನೆಗಳು, 3 ಕೋಟಿ ಮನೆಯನ್ನ ಕಟ್ಟಿಕೊಡಬೇಕು ಅನ್ನುವಂಥ ಯೋಜನೆ ನರೇಂದ್ರ ಮೋದಿ ಅವರದ್ದಿದೆ. ಇಂತಹ ಯೋಜನೆಗಳಿಗೇನೆ ಅತ್ಯಂತ ಹೆಚ್ಚು ವ್ಯಯಿಸಲಾಗಿದೆ ಅನ್ನುವಂಥದ್ದು. ಇಲ್ಲಿ ರಸ್ತೆಗಳಿಗೆ ಬಹಳ ಮುಖ್ಯವಾಗಿ ಅತ್ಯಂತ ಹೆಚ್ಚಿನ ವೆಚ್ಚ ಮಾಡಲಾಗಿದೆ. ಇನ್ನು bengaluru ಮೆಟ್ರೋ ಸೇರಿ ಈ 17 ಲಕ್ಷ ಕೋಟಿ ವೆಚ್ಚ ಮಾಡಿದ್ರಲ್ಲ, ಇದರಲ್ಲಿ 340 ಸ್ಕೀಮ್ಗಳಿತ್ತು ಕಳೆದ 9 ವರ್ಷಗಳಲ್ಲಿ ಅನ್ನುವಂಥದ್ದು. ಹಾಗಾಗಿ ನರೇಂದ್ರ ಮೋದಿ ವ್ಯಯಿಸಿರುವಂತಹ ಹಣ 17 ಲಕ್ಷ ಕೋಟಿ ದೇಶದಲ್ಲಿ ನಮ್ಮ ಕರ್ನಾಟಕದ ಬಜೆಟ್ಗೆ ಹೋಲಿಸಿದ್ರೆ 6ರಿಂದ 7 ವರ್ಷದ ಈಗಿನ ವಾರ್ಷಿಕ ಬಜೆಟ್ ಅಲ್ಲಿ 6ರಿಂದ 7 ವರ್ಷ ಕರ್ನಾಟಕವನ್ನ ಏನು ಕಾಪಾಡುವಂತ, ಕರ್ನಾಟಕದ ಖರ್ಚು ವೆಚ್ಚ ನಿಭಾಯಿಸುವಂತ, ಕರ್ನಾಟಕದ 6-7 ವರ್ಷಗಳನ್ನ ಕಳೆಯುವಂತ ಬಜೆಟ್ ಅನ್ನ ದೇಶಕ್ಕೆ ಕಳೆದ 9 ವರ್ಷದಲ್ಲಿ ನರೇಂದ್ರ ಮೋದಿ ಮೂಲಭೂತ ಸೌಕರ್ಯಗಳಿಗೇನೆ ಕೊಟ್ಟಿದ್ದಾರೆ. ಅಂದ್ರೆ ನರೇಂದ್ರ ಮೋದಿ ಸರ್ಕಾರ ಬಹಳಷ್ಟು ಒತ್ತು ಕೊಡುವಂಥದ್ದು ರಸ್ತೆಗಳು. ರಸ್ತೆಗಳು ಅಭಿವೃದ್ಧಿ ಆದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ. ರಸ್ತೆಗಳು ಅಭಿವೃದ್ಧಿ ಆದ್ರೆ ವ್ಯಾಪಾರ ವ್ಯವಹಾರದ ವಹಿವಾಟುಗಳಿಗೆ ಅಭಿವೃದ್ಧಿಗೆ ಕಾರಣ ಆಗುತ್ತೆ. ಹಾಗಾಗಿ ರಸ್ತೆಗಳಿಗೆ ಅತ್ಯಂತ ಹೆಚ್ಚಿನ ಹಣವನ್ನ ವ್ಯಯ ಮಾಡಿದ್ದಾರೆ ಅನ್ನುವಂಥದ್ದು. ಇಲ್ಲಿ 340 ಯೋಜನೆಗಳ ಪೈಕಿ ಇನ್ನೂ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ರೈಲು, ವಿದ್ಯುತ್ ಹಾಗೂ ವಿಮಾನಯಾನಕ್ಕೆ ಕೂಡ ನರೇಂದ್ರ ಮೋದಿ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ, ಈ ಸರ್ಕಾರ ಹೆಚ್ಚಿನ ಒತ್ತು ಕೊಟ್ಟಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತು. ಅಂದ್ರೆ ಹವಾಯಿ ಚಪ್ಪಲಿ ಹಾಕೋನು ಕೂಡ ವಿಮಾನ ಏರಬೇಕು ಅನ್ನುವಂಥ ಕನಸನ್ನ ಮೋದಿ ಹೇಳಿದ್ರು. ಹಾಗಾಗಿ ಬಹಳಷ್ಟು ಕಡೆ ಈಗ ವಿಮಾನ ನಿಲ್ದಾಣಗಳನ್ನ, ವಿಮಾನದ ರನ್ವೇಗಳನ್ನ, ಒಟ್ಟಾರೆ ಏನು ವಿಮಾನವನ್ನ ಹಾರಿಸೋದಕ್ಕೆ ಬಹಳಷ್ಟು ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಹೆಚ್ಚಿನ ವಿಮಾನ ನಿಲ್ದಾಣಗಳು ರೆಡಿ ಆಗ್ತಾ ಇದ್ದಾವೆ. ಶಿವಮೊಗ್ಗದಲ್ಲಿ ಕಳೆದ ಬಾರಿ ಉದ್ಘಾಟನೆ ಆಗಿರುವಂಥದ್ದು ಗೊತ್ತು, ಹಾಸನದಲ್ಲಿ ಕೂಡ ತಯಾರಾಗ್ತಾ ಇರುವಂಥದ್ದು. ಹಾಗಾಗಿ ನಮ್ಮ ರಾಜ್ಯದಲ್ಲೇ ಹಲವು ಕಡೆ ವಿಮಾನ ನಿಲ್ದಾಣಗಳನ್ನ ಅಭಿವೃದ್ಧಿ ಮಾಡಲಾಗ್ತಾ ಇದೆ. ಇನ್ನು bengaluru ಸುತ್ತಮುತ್ತನೇ ಮತ್ತೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು, bengaluru ನ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ ಅಂತ ಈಗಾಗಲೇ ಹಾರೋಹಳ್ಳಿ, ಇಲ್ದಿದ್ರೆ ಬಿಡದಿ, ಇಲ್ಲದೇ ಇದ್ರೆ ಈ ಬೇರೆ ಬೇರೆ ಭಾಗಗಳಲ್ಲಿ ಅದರ ತಯಾರಿಯನ್ನ ಸೋಮನಹಳ್ಳಿ ಸೇರಿದಂತೆ ನೆಲಮಂಗ್ಲ ಈ ಭಾಗದಲ್ಲಿ ಹೊಸ ವಿಮಾನ ನಿಲ್ದಾಣಕ್ಕೆ ಕೂಡ ಈಗಾಗಲೇ ಯೋಜನೆಯನ್ನು ಹಾಕೋತಾ ಇದೆ. ರಾಜ್ಯ ಕೇಂದ್ರ ಸರ್ಕಾರದ ಒಂದು ಏನು ಮುಂದಾಳತ್ವದಲ್ಲಿ ಒಟ್ಟಿಗೆ ಸೇರ್ಕೊಂಡು ಮಾಡ್ತಾ ಇರುವಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಸೇನೆಗೂ ಕೂಡ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಶ್ರೀನಗರ, ಜಮ್ಮು ಭಾಗದಲ್ಲಿ ಕೂಡ ರಸ್ತೆ, ರೈಲು ಸಂಪರ್ಕ, ಹಾಗೆ ವಿಮಾನ ನಿಲ್ದಾಣಗಳು, ಅಸ್ಸಾಂನಲ್ಲಿ ಸೇತುವೆ, ವಾರಣಾಸಿ ಔರಂಗಾಬಾದ್ ಸೇತುವೆ, ಈ ರೀತಿಯಲ್ಲಿ ದೊಡ್ಡ ದೊಡ್ಡ ಯೋಜನೆಗಳನ್ನ ಮಾಡುವಲ್ಲಿ ನರೇಂದ್ರ ಮೋದಿ ಖುದ್ದು ತಾನೇ ಅಧಿಕಾರಿಗಳ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಆ ಯೋಜನೆಗಳು ಜಾರಿಯಾಗುವವರೆಗೂ ಕೂಡ ಅದನ್ನ ಫಾಲೋ ಅಪ್ ಮಾಡಿದ್ದಾರೆ ಅನ್ನುವಂಥದ್ದು ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯ, ಗೇಟ್ಸ್ ಫೌಂಡೇಶನ್ ಅಧ್ಯಯನದ ವರದಿಗಳು ಹೇಳ್ತಾ ಇರುವಂಥದ್ದು. ಅಂದ್ರೆ ಮೋದಿ ಪ್ರಧಾನಿಯಾಗಿ ಕೇವಲ ತನ್ನ ಮಂತ್ರಾಲಯ ಏನಿರುತ್ತೆ, ತನ್ನ ಮಂತ್ರಿಗಳೇನಿರ್ತಾರೆ, ಮಂತ್ರಿಗಳನ್ನ ಮಾತ್ರ ವಿಚಾರಿಸ್ಕೊಳ್ಳೋದು, ಮಂತ್ರಿಗಳ ಮುಖಾಂತರ ನೀವು ಅಧಿಕಾರಿಗಳನ್ನ ವಿಚಾರಿಸ್ಕೊಳ್ಳಿ, ನೀವು ನಿಮ್ಮ ನಿಮ್ಮ ಇಲಾಖೆ ಏನಿದೆ ಇಲಾಖೆಯ ಕೆಲಸಗಳನ್ನ ಮಾಡಿಸಿ ಅಂತ ಹೇಳೋದಕ್ಕಿಂತ ಪ್ರಧಾನಿ ಆದರೂ ಕೂಡ ದೇಶದ ಜವಾಬ್ದಾರಿ ಅಂದ್ರೆ ರಾಜತಾಂತ್ರಿಕ ಮಟ್ಟದಲ್ಲಿ ವಿದೇಶಗಳ ಜೊತೆಗಿನ ದ್ವಿಪಕ್ಷೀಯ ಸಹಕಾರ ಸಂಬಂಧಗಳು, ಬ್ರಿಕ್ಸು, ಬೇರೆ ಬೇರೆ G20, G7 ಮೀಟ್ಗಳು, ಇದಕ್ಕೆಲ್ಲ ಹೋಗಿ ಬರ್ತಾರೆ, ಬೇರೆ ಬೇರೆ ದೇಶಗಳಿಗೆ ಅತಿಥಿಯಾಗಿ ಹೋಗಿ ಬರ್ತಾರೆ. ಅದನ್ನು ಹೊರತುಪಡಿಸಿ ಕೂಡ ಮೂಲಭೂತ ಸೌಕರ್ಯಗಳು ಯಾವ್ಯಾವ್ದಿದೆ, ರಸ್ತೆ, ನೀರು, ಅಥವಾ ವಿಮಾನಯಾನ, ಈ ವಿಚಾರಗಳಲ್ಲಿ ತಾನೇ ಖುದ್ದಾಗಿ ಆ ಅಧಿಕಾರಿಗಳು, ಆ ಇಲಾಖೆಯ ಅಧಿಕಾರಿಗಳೇನಿದ್ದಾರೆ ಅವರ ಜೊತೆ ಮಾತಾಡಿ ನರೇಂದ್ರ ಮೋದಿ ಕೆಲಸವನ್ನ ಮಾಡ್ತಾರೆ ಅನ್ನುವ ಕಾರಣಕ್ಕೇನೆ ಇಷ್ಟು ವೇಗವಾಗಿ ಕೆಲಸಗಳು ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ bengaluru ಮೆಟ್ರೋಗಂತೂ ಬಹಳ ಮೊದಲನೇ ಹಂತ 2017ರಲ್ಲಿ ಪೂರ್ತಿಯಾಗಿ ಕಾರ್ಯರೂಪಕ್ಕೆ ಬಂತು. 2026ರಲ್ಲಿ ಎರಡನೇ ಹಂತ ಕಂಪ್ಲೀಟ್ ಆಗುತ್ತೆ. ಮೂರನೇ ಹಂತ 2028ರ ವೇಳೆಗೆ ಅದು ಕೂಡ ಕೆಲಸಗಳು ಶುರುವಾಗಿದ್ದಾವೆ. ಹಾಗಾಗಿ ಮೆಟ್ರೋಗೆ, bengaluru ಮೆಟ್ರೋಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟರು ಅಂತ ಹೇಳಿ ಈ ವರದಿಗಳು, ಸಂಶೋಧನಾ ವರದಿಗಳು ಹೇಳ್ತಾ ಇರುವಂಥದ್ದು. ಹಾಗಾಗಿ ಈ ದೇಶದ, ಭಾರತದ ಬೆಳವಣಿಗೆ ಅತ್ಯಂತ ವೇಗವಾಗಿ ಆಗ್ತಾ ಇರೋದರ ಹಿಂದೆ ನರೇಂದ್ರ ಮೋದಿ ನಿರಂತರವಾಗಿ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಟುಕೊಂಡು, ಅಂದ್ರೆ ಒಬ್ಬ ಪ್ರಧಾನಿ ತನ್ನ ಏನು ಮಂತ್ರಿಮಂಡಲ ಇದೆ, ಆ ಮಂತ್ರಿಗಳ ಜೊತೆ ತನ್ನ ಏನು ವಿಚಾರಗಳನ್ನ ಹೇಳ್ಕೊಂಡು ಏನ್ ಕೆಲಸಗಳಾಗಬೇಕು ಅನ್ನೋದನ್ನ ಚರ್ಚೆ ಮಾಡಿದ್ರೆ ಸಾಕು. ಆದ್ರೆ ಪ್ರಧಾನಿ ಅಧಿಕಾರಿಗಳ ಜೊತೆ ಸಭೆ ಮಾಡ್ತಾರೆ ಅಂದ್ರೆ ಕೇವಲ ತನ್ನ ಇಲಾಖೆ ಮಾತ್ರ ಅಲ್ಲ, ತನ್ನ ಮಂತ್ರಿಮಂಡಲದಲ್ಲಿ ಕೇವಲ ತನ್ನ ಇಲಾಖೆ ಮಾತ್ರ ಅಲ್ಲ, ತನ್ನ ಮಂತ್ರಿಮಂಡಲದಲ್ಲಿ ಬರುವಂತ ಬೇರೆ ಬೇರೆ ಮಂತ್ರಿಗಳ ಇಲಾಖೆಯ ಅಧಿಕಾರಿಗಳ ಜೊತೆ ಸಭೆ ಮಾಡಿ ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ಇದು ಬೇಗ ಆಗಬೇಕು ಕೆಲಸ ಅಂತ ಒತ್ತು ಕೊಡ್ತಾರೆ ಅಂತ ಹೇಳಿದ್ರೆ ಆ ಕೆಲಸಗಳು ಬೇಗ ಆಗ್ತವೆ. ಅದೇ ಕಳೆದ 9 ವರ್ಷಗಳಲ್ಲಿ 340 ಯೋಜನೆಗಳನ್ನ, ಅಂದ್ರೆ ಯೋಜನೆ ಅಂದ್ರೆ ಸಣ್ಣ ಪುಟ್ಟದಲ್ಲ, ಸಾವಿರಾರು ಕೋಟಿಯ ಯೋಜನೆಗಳನ್ನ ಯಶಸ್ವಿ ಮಾಡಿದ್ದಾರೆ. ಅದಕ್ಕೆ 17 ಲಕ್ಷ ಕೋಟಿಯನ್ನ ವ್ಯಯಿಸಿದ್ದಾರೆ. ಇದು ಭಾರತದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಹಾಗೆ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗೋದ್ರ ಹಿಂದೆ ಕೂಡ ಈ ರೀತಿಯ ಈ ದೊಡ್ಡ ದೊಡ್ಡ ಸ್ಕೀಮ್ಗಳನ್ನ ಯಶಸ್ವಿಯಾಗಿ ಜಾರಿ ಮಾಡಿರೋದು ಕೂಡ ಕಾರಣ ಅಂತ ಇಲ್ಲಿ ಹೇಳ್ತಾ ಇರುವಂತದ್ದು. ಮೋದಿ ಮೂರನೇ ಬಾರಿ ಪ್ರಧಾನಿಯಾಗಿದ್ದ್ಯಾಕೆ, ಮೋದಿ ಅಂದ್ರೆ ಅಷ್ಟೊಂದು ಜನಪ್ರಿಯತೆ ಯಾಕೆ ಅನ್ನೋದನ್ನ ಸಾರಿ ಸಾರಿ ಹೇಳ್ದಂತೆ ಕಾಣಿಸ್ತಾ ಇದೆ.